ತಾವೆದ್ದು ನೋಡಿ, ಮೊನ್ನೆ ಕಬ್ಬು ಬೆಳೆಗಾರರು ಭಾಳ ತಡ ಮಾಡಿದ್ರು. ಅಂದರೆ ಒಂದು ವಾರ ಮುಂಚೆ ಮಾಡಿಬಿಟ್ಟಿದ್ರೆ ಎಷ್ಟು ಅನುಕೂಲ ಆಗಿತ್ತು. ರೈತರು ಗೊಂದಲ ಕೊಡೋ ಅವಶ್ಯಕತೆ ಇರಲಿಲ್ಲ. ಆ ಕಾರಣಕ್ಕೆ ಈಗ ಇದು ಕಿಡಿ ಒತ್ತೈತಿ, ಅದು ನರಗುಂದ ತಾಲೂಕಲ್ಲಿ ಮುಂದೆ ದೊಡ್ಡ ಜ್ವಾಲೆಯಾಗಿ ಬೆಳೆಯಬಾರ್ದು. ಅದಕ್ಕೆ ಕೂಡಲೇ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಬೆಳೆ ಪರಿಹಾರ ಕೊಡಬೇಕು ಮತ್ತು ಖರೀದಿ ಕೇಂದ್ರ ಕೂಡ ತೆರಿಬೇಕು ಅಂತೇಳಿ ಸಮಸ್ತ ರೈತರ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಈ ಒಂದು ಕಾರ್ಯಕ್ರಮ ಮನವಿ ಪತ್ರವನ್ನ ನಾವು ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ರಾಜ್ಯದ ಕೃಷಿ ಮಂತ್ರಿಗಳಿಗೆ ಹಾಗೂ ರಾಜ್ಯದ ಜಿಲ್ಲಾ ನಮ್ಮ Gadag ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಯುತ ಎಚ್.ಕೆ. ಪಾಟೀಲ್ ಸಾಹೇಬರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಶ್ರೀ ತಹಸೀಲ್ದಾರ್ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೇವೆ. ಶ್ರೀಯುತ ತಹಸೀಲ್ದಾರ್ ಸಾಹೇಬರು ಸಹ ಈ ಏನ್ ನಮ್ಮ ಬೆಳೆ ಪರಿಹಾರದ ಬಗ್ಗೆ ತಾವು ದಿನೇ ದಿನೇ ನಾಳೆ ಹಾಕ್ತೇವೆ ನಾಳೆ ಹಾಕ್ತೇವೆ ಅಂತ ಏನು ವಾದ ಕೊಡ್ತಾ ಇದ್ದೀರಿ, ಅದು ಸತ್ಯನ ಅಸತ್ಯನ ಅಂತ ನಮ್ಮ ರೈತರಿಗೆ ತಾವು ಹೇಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಈಗ ಮನವಿ ಪತ್ರವನ್ನ ಓದಲಾಗುತ್ತೆ. ಶ್ರೀಯುತ ಸಿದ್ದರಾಮಯ್ಯನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, Karnataka ಸರ್ಕಾರ, ಮಾನ್ಯ ತಹಸೀಲ್ದಾರರು ನರಗುಂದಿವರ ಮುಖಾಂತರ. ವಿಷಯ: Karnataka ಸರ್ಕಾರದಿಂದ ಬೆಂಬಲ ಬೆಲೆಯಲ್ಲಿ ಗೋವಿನ ಜೋಳ ಖರೀದಿ ಕೇಂದ್ರ ತೆರೆಯಲು ಹಾಗೂ ಶೀಘ್ರವಾಗಿ ಬೆಳೆ ಪರಿಹಾರ ಬಿಡುಗಡೆ ಮಾಡುವ ಕುರಿತು. ಮಾನ್ಯರೇ, Gadag ಜಿಲ್ಲೆ ನರಗುಂದ ತಾಲೂಕಿನ ಕೊಣ್ಣೂರು ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೈತ ಬಾಂಧವರು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ಸದ್ಯ ಮಾರುಕಟ್ಟೆಯಲ್ಲಿ ಗೋವಿನ ಜೋಳದ ಬೆಲೆ ಬಹಳ ಕಡಿಮೆ ಇದ್ದು ಹೆಚ್ಚಿನ ಪ್ರಮಾಣದಲ್ಲಿ ಖರ್ಚು ಮಾಡಿ ಗೋವಿನ ಜೋಳ ಬೆಳೆದ ರೈತರಿಗೆ ಅನ್ಯಾಯವಾಗುತ್ತಿದೆ. ಆದುದರಿಂದ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೂಡಲೇ ಸರ್ಕಾರದಿಂದ ಬೆಂಬಲ ಬೆಲೆಯಲ್ಲಿ ಗೋವಿನ ಜೋಳ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಬೇಕು. ಅಲ್ಲದೆ ಅತಿವೃಷ್ಟಿಯಿಂದ ಉಂಟಾಗಿರುವ ಬೆಳೆ ಹಾನಿಗೆ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಪರಿಹಾರಧನ ಬಿಡುಗಡೆಯಾಗಿದ್ದು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂತೆ ರಾಜ್ಯ ಸರ್ಕಾರದ ಪರಿಹಾರವನ್ನು ಸೇರಿಸಿ ಒಂದು ಹೆಕ್ಟರ್ಗೆ 25,500 ರೂಪಾಯಿಗಳಂತೆ 2 ಹೆಕ್ಟರ್ಗೆ ಸಂಪೂರ್ಣ ಪರಿಹಾರ ನೀಡಿ ರೈತರ ಸಂಕಟಕ್ಕೆ ಸಮಯೋಚಿತವಾಗಿ ಸ್ಪಂದನೆ ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಗೌರವಗಳೊಂದಿಗೆ ಇಂತಿ ನೊಂದ ತಮ್ಮ ರೈತ ಬಾಂಧವರು. ಬೆಳೆ ವಿಮೆ ಸಹಾಯತ ಅದನ್ನ ಆದಷ್ಟು ಬೇಗ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಶ್ರೀಗಳಲ್ಲಿ ಈ ತಹಸೀಲ್ದಾರ್ ಸಾಹೇಬರ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಹೇಳ್ಬೇಕಂತ ಕೇಳ್ಕೊತಾ ಇದ್ದೀವಿ.